ನೋಡ್ತಾ ಇರ್ಬೋದು, ತುಂಬಾ ಕಸ್ಟಮರ್ ಕೇಳ್ತಿದ್ರಿ, ಸರ್ 24 ಇಂಚಸ್ ಅಲ್ಲಿ ಒಂದು ಪದಕ ಪ್ಲಸ್ ಚೈನ್ ಅನ್ನ ತರಿಸಿ ಅಂತ. ಸೊ ನಾನು ಎರಡು ರೀತಿಯಾದಂತಹ ಪದಕ ಚೈನ್ ಅನ್ನ ಪಂಚಲೋಹದಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಒಂದು ಮಾಡಿದ್ದೀನಿ, ಇನ್ನೊಂದು ಬಂದು ಲಕ್ಷ್ಮಿ ಡಿಸೈನ್ ಅಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ ನೋಡಿ. ಪದಕನೂ ಕೂಡ ಏನು ಲಕ್ಷ್ಮಿ ಪೆಂಡೆಂಟ್ ಏನಿದೆ ಇದು ಕೂಡ ಪಂಚಲೋಹದ್ದೇ ಆಗಿರುತ್ತೆ. ಮತ್ತೆ ಚೈನ್ ಏನಿದೆ ಇದು ಕೂಡ ನಿಮಗೆ ಪಂಚಲೋಹದ ಗಟ್ಟಿ ಚೈನ್ ಅಂತ ಹೇಳ್ಬೋದು, ಗಟ್ಟಿ ಪದಕ ಅಂತ ಹೇಳ್ಬೋದು. ಲೆಂತು ಅಷ್ಟೇ ತುಂಬಾನೇ ಚೆನ್ನಾಗಿದೆ, 24 ಇಂಚಸ್ ಲೆಂತ್ ಬರುತ್ತೆ. ಮತ್ತೆ ಪದಕನೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಹಾಕೊಂಡ್ರೆ ಹೈಲೈಟ್ ಆಗಿ ಕಾಣಿಸುತ್ತೆ. ಅದರಲ್ಲೂ ಸ್ಯಾರಿ ಮೇಲೆ ಹಾಕೊಂಡ್ಬಿಟ್ರಂತೂ ಸಖತ್ತಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಮತ್ತೆ ಇದಕ್ಕೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. ಸೋಪ್ ವಾಟರ್ ಪರ್ಫ್ಯೂಮ್ ಬಿಡಲಿಲ್ಲ ಅಂತ ಹೇಳಿದ್ರೆ ಎಷ್ಟು ದಿವಸ ಬೇಕಾದರೂ ನಿಮಗೆ ಬಾಳಿಕೆ ಬರುತ್ತೆ, 10 ಅಲ್ಲ 20 ವರ್ಷ ಬೇಕಾದರೂ. ಮತ್ತು ಡಿಸೈನನ್ನು ನೋಡ್ತಾ ಇರ್ಬೋದು, ಕಟಿಂಗ್ಸನ್ನು ನೋಡ್ತಾ ಇರ್ಬೋದು, ಗೋಧಿ ಕಟಿಂಗ್ ಅಂತಾರೆ. ಇದನ್ನು ಆಫರ್ ರೇಟಲ್ಲಿ ಜಸ್ಟ್ ನಿಮಗೆ 550ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಈ ಥರ ಚಾನ್ಸ್ ಮತ್ತೆ ಸಿಗೋದಿಲ್ಲ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಪಂಚಲೋಹದಲ್ಲಿ ಒಂದು ಪದಕ ಚೈನ್ ಅನ್ನ ತಗೊಬಂದಿನಿ. ಎಸ್ ಸ್ನೇಹಿತರೆ, ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ ಪಂಚಲೋಹದಲ್ಲಿರೋದ್ರಿಂದ ನಿಮಗೆ ಸ್ಟೋನ್ ಬರೋದಿಲ್ಲ. ಇದು ವಿತೌಟ್ ಸ್ಟೋನ್ ಪೆಂಡೆಂಟ್ನ ತುಂಬಾ ಜನ ಕೇಳ್ತಿದ್ರಿ, ಸೊ ಹಾಗಾಗಿ ವಿತೌಟ್ ಸ್ಟೋನ್ ಅನ್ನ ಮಾಡಿಸಿದ್ವಿ. ನೋಡ್ತಾ ಇದ್ದೀರಲ್ಲ, ಪೀಕಾಕ್ ಡಿಸೈನ್ ಅಂತ ಹೇಳ್ಬೋದು. ಸಾರಿ ಸ್ನೇಹಿತರೆ, ಇದು ಬಂದು ಸ್ವ್ಯಾನ್ ಡಿಸೈನ್ ಅಂತ ಹೇಳ್ಬೋದು. ಏನಂದ್ರೆ ಬಾತ್ಕೋಳಿ ಡಿಸೈನು, ಎರಡು ಬಾತ್ಕೋಳಿ ಜೊತೆಲಿ ಈಜ್ತಾ ಇರೋ ತರ ಕಾಣಿಸುತ್ತೆ. ಕೆಳಗಡೆ ಗೋಲ್ಡ್ ಬಾಲ್ಸ್ ಹಾಕಿರೋದ್ರಿಂದ ತುಂಬಾನೇ ಹೈಲೈಟ್ ಆಗಿ ಕಾಣಿಸುತ್ತೆ. ಮತ್ತೆ ಇದಕ್ಕೆ ಲಾಂಗ್ ಪಟ್ಟಿ ಚೈನ್ ಅನ್ನ ಕೊಟ್ಟಿದ್ದಾರೆ. 30 ಇಂಚಸ್ ಇದೆ ಪಟ್ಟಿ ಚೈನು, ಎಕ್ಸಾಕ್ಟ್ 30. ಇದು ಕೂಡ ಪಂಚಲೋಹದ್ದೇ. ಓವರ್ ಆಲ್ ಸೆಟ್ ಪಂಚಲೋಹದ್ದು. ಇದು ಬಂದು 1800 ಸೆಟ್ಟು. ಇವತ್ತು ಆಫ್ ರೇಟ್ ಅಂದರೆ ಜಸ್ಟ್ 900ಗೆ ಕೊಡ್ತಾ ಇದ್ದೀವಿ, with all over Karnataka free shipping. ಇದಕ್ಕೆ 2 ಇಯರ್ಸ್ ವಾರಂಟಿ ಇರುತ್ತೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಆಗಿರೋದ್ರಿಂದ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಮತ್ತೆ 5% ಡಿಸ್ಕೌಂಟ್ ಸಿಗುತ್ತೆ. ಈ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಒಂದು ಚೋಕರ್ ಕಮ್ ನಕ್ಲೆಸ್ನ ತಗೊಂಬಂದಿನಿ. ಸಖತ್ತಾಗಿದೆ ನೋಡಿ ಹೆಂಗಿದೆ ಅಂತ. ತುಂಬಾ ಬ್ರೈಡಲ್ ತರ ಇದೆ, ಹೆವಿಯಾಗಿ ಕಾಣಿಸುತ್ತೆ ನೋಡಿ, ಸಖತ್ತಾಗಿದೆ ಅಲ್ಲ ನೋಡಿ. ಕೆಳಗಡೆ ಒಂದು ಲೈನ್ ಪರ್ಲ್ ಅನ್ನ ಹಾಕಿದ್ದಾರೆ, ಮತ್ತೆ ಸ್ಟೋನ್ಗಳನ್ನು ಹಾಕಿದ್ದಾರೆ. ನೋಡ್ತಾ ಇರ್ಬೋದು, ಕೆಳಗಡೆ ಒಂದು ವೈಟ್ ಸ್ಟೋನ್ ಡೆಕೋರ್ ಮಾಡಿ ಮಧ್ಯದಲ್ಲಿ ಓವಲ್ ಶೇಪ್ದು ಒಂದು ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಇನ್ನು ಸುತ್ತ ನೋಡಿ ಎಷ್ಟು ವೈಟ್ ಸ್ಟೋನ್ ಇದೆ, ಮತ್ತೆ ಆ ಕಡೆ ಈ ಕಡೆ ಪೀಕಾಕ್ ಇದೆ, ಮತ್ತೆ ಫ್ಲವರ್ ಇರೋ ತರ ಮಾಡಿದ್ದಾರೆ ಸ್ಟೋನಲ್ಲೇನೆ. ಮಿಡ್ಲಲ್ಲಿ ಲಕ್ಷ್ಮಿನ ರೌಂಡ್ ಕಲರ್ ಕಾಯಿನ್ ಮಾಡಿ ಆ ಕಾಯಿನ್ ಮೇಲೆ ವೈಟ್ ಕಲರ್ ಸ್ಟೋನ್ ಅನ್ನ ಹಾಕಿ ಮಧ್ಯದಲ್ಲಿ ಲಕ್ಷ್ಮಿಯನ್ನ ಹಾಕಿದ್ದಾರೆ. ಹೈಲೈಟ್ ಆಗಿ ಕಾಣಿಸುತ್ತೆ. ಇದಕ್ಕೆ ಪಟ್ಟಿ ಚೈನ್ ಅನ್ನ ಕೊಟ್ಟಿದ್ದಾರೆ, ಅದು ಕೂಡ ಮ್ಯಾಟ್ ಫಿನಿಶಿಂಗ್ ಇದೆ. ಪಟ್ಟಿ ಚೈನು ದೊಡ್ಡದಿದೆ, ಮತ್ತೆ ಎಕ್ಸ್ಟ್ರಾ ಚೈನ್ ಅನ್ನು ಕೊಟ್ಟಿದ್ದಾರೆ. ದೊಡ್ಡ ಎಕ್ಸ್ಟ್ರಾ ಚೈನ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ದೊಡ್ಡ ಎಕ್ಸ್ಟ್ರಾ ಚೈನ್ ಕೊಟ್ಟಿದ್ದಾರೆ. ಸಖತ್ತಾಗಿದೆ. ಎಲ್ಲನೂ ಸೇಮ್ ಪಾಲಿಶ್ ಇದೆ. ಚೈನು, ಪಟ್ಟಿ ಚೈನು, ಎಕ್ಸ್ಟ್ರಾ ಚೈನು ಎಲ್ಲನೂ. ಮತ್ತೆ ರೇಟ್ ಕೇಳೋದಾದ್ರೆ ಇದನ್ನ ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದೀವಿ, with all over Karnataka free shipping, 2 years warranty ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತೊಂದು ಪ್ರೀಮಿಯಂ ಕ್ವಾಲಿಟಿದು ಮ್ಯಾಂಗೋ ಡಿಸೈನ್ ನೆಕ್ಲೆಸ್ ಅನ್ನ ತಗೊಬಂದಿನಿ. ಸಕ್ಕತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಮಾತ್ರ ಅಮೇಝಿಂಗ್ ಅಂತ ಹೇಳ್ಬೋದು. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಬೊಂಬಾಟ ಇದೆ ಅಲ್ಲ? ಫುಲ್ ಮ್ಯಾಂಗೋ ಟೈಪಲ್ಲೇ ಮಾಡಿದ್ದಾರೆ ನೋಡಿ. ಕೆಳಗಡೆ ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ, ಮಧ್ಯದಲ್ಲಿ ವೈಟ್ ಸ್ಟೋನ್ ಹಾಕಿದ್ದಾರೆ, ಅದ್ರ ಮೇಲ್ಗಡೆ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಅದೇ ಥರ ಮ್ಯಾಂಗೋ ಚೈನನ್ನು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂತ. ಎರಡು ಗ್ರೀನು, ಎರಡು ವೈಟು, ಎರಡು ಮೆರೂನ್ ಸ್ಟೋನನ್ನು ಹಾಕ್ಕೊಂಡು ಬಂದು ಕೆಳಗಡೆ ಮ್ಯಾಂಗೋ ಡಿಸೈನನ್ನು ಮಾಡ್ಕೊಂಡು ಹೋಗಿದ್ದಾರೆ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಮತ್ತು ಇದಕ್ಕೆ ಎಕ್ಸ್ಟ್ರಾ ದಾರನು ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ 500ಗೆ ಕೊಡ್ತಾ ಇದ್ದೀವಿ. ಈ ಥರ ಹೆವಿ ಕ್ವಾಲಿಟಿ ನೆಕ್ಲೆಸ್ಗಳನ್ನು ಜಸ್ಟ್ 500 ಅಂದರೆ ಯಾಕೆ ಬಿಡ್ಬೇಕು ಹೇಳಿ? ಇನ್ನು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಏನು ಸಖತ್ತಾಗಿದೆ ಗುರು! ಸೂಪರ್ ಆಗಿರುವಂತಹ ತ್ರೀ ಲೇಯರ್ದು ಪರ್ಲ್ ಚೈನನ್ನು ತೊಗೊಬಂದಿನಿ ವಿತ್ ಇಯರಿಂಗ್ಸು. ಇಯರಿಂಗ್ಸು ನೋಡಿ, ಒಂದೇ ಒಂದು ಸಿಂಗಲ್ ಸ್ಟೋನ್ ಹಾಕಿ ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಡೆಕೋರ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದೆಲ್ಲ ವೈಟ್ ಪರ್ಲು ಸ್ನೇಹಿತರೆ, ಏನು ಕ್ರೀಮ್ ಪರ್ಲ್ ಅಲ್ಲ. ನೋಡಿ, ಮೋಪ್ಗಳನ್ನ, ಎರಡು ಮೋಪ್ಗಳನ್ನು ಹಾಕಿದ್ದಾರೆ, ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ 30 ಇಂಚಸ್ ಬರುತ್ತೆ. ಇದು ಓನ್ಲಿ ಗ್ರೀನ್ ಮಾತ್ರ ಅಲ್ಲ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಪರ್ಪಲಲ್ಲೂ ಇದೆ, ಡಾರ್ಕ್ ಗ್ರೀನಲ್ಲಿ ಇದೆ, ಮತ್ತು ಪಿಂಕಲ್ಲಿದೆ, ಡಾರ್ಕ್ ಪಿಂಕಲ್ಲಿ, ಮತ್ತು ಮಿಂಟ್ ಪಿಂಕಲ್ಲಿದೆ. ವಿತ್ ಇಯರಿಂಗ್ಸ್ ಬರುತ್ತೆ, ಎಲ್ಲದಕ್ಕೂ ವಿತ್ ಇಯರಿಂಗ್ಸ್ ಬರುತ್ತೆ. ನೋಡಿ, ಸಖತ್ತಾಗಿದೆ ಅಲ್ಲ ಹಾರ? ಮತ್ತು ಇದನ್ನು ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ರೇಟ್ ಎಷ್ಟು ಅಂತೀರಾ? ಜಸ್ಟ್ 650ಗೆ ಕೊಡ್ತಾ ಇದ್ದೀವಿ. ಈ ಥರ ಬಂದಾಗ ಪಟಾಪಟ್ ಅಂತ ಪರ್ಚೇಸ್ ಮಾಡಿಬಿಡಿ. ಯಾಕೆ ಅಂತ ಹೇಳಿದ್ರೆ ಆಮೇಲೆ ಸ್ಟಾಕ್ ಸಿಗದೇನೆ ಒದ್ದಾಡೋ ಥರ ಆಗಬಾರ್ದು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ 2 ಗ್ರಾಮ್ ಗೋಲ್ಡ್ದು ಇಯರಿಂಗ್ಸ್ನ ತೊಗೊಂಬಂದಿನಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಎಷ್ಟು ಹೇಳಿದ್ರು ಕಡಿಮೆ ಸ್ನೇಹಿತರೆ. ನೋಡಿ, ಸುತ್ತಲೂ ಕೂಡ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ನಂತರ ಎರಡು ರೌಂಡು ವೈಟ್ ಸ್ಟೋನ್ ಹಾಕಿದ್ದಾರೆ ಸ್ನೇಹಿತರೆ. ಮತ್ತು ಮಧ್ಯದಲ್ಲಿ ನೋಡಿ, ಡಾರ್ಕ್ ಗ್ರೀನ್ ಹಾಕಿದ್ದಾರೆ. ಇಲ್ಲ ಬೇಡ ಅಂತ ಹೇಳಿದ್ರೆ ಡಾರ್ಕ್ ಪಿಂಕ್ ಹಾಕಿದ್ದಾರೆ. ಸಖತ್ತಾಗಿದೆ ಕ್ವಾಲಿಟಿ. ಇದೆಲ್ಲ ಪುಷಪ್ ಟೈಪ್ ಸ್ನೇಹಿತರೆ, ಟೆಪ್ ಟೈಪ್, ಥ್ರೆಡ್ ಟೈಪ್ ಅಲ್ಲ. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಡ್ಯಾಮೇಜ್ ಆಗುವಂತಹ ಎಕ್ಸಾಂಪಲ್ಸೇ ಇಲ್ಲ. ಇದನ್ನ ಎರಡು ಟೈಪು ಹಾಕೋಬೋದು ಸ್ನೇಹಿತರೆ. ನೋಡಿ, ಮೇಲ್ ಕೆತ್ತದಂಗೂ ಹಾಕ್ಬೋದು, ಕೆಳಗಡೆ ಇಳ್ದಂಗೂ ಹಾಕ್ಸ್ಬೋದು. ಸಖತ್ತಾಗಿದೆ. ಯಾವ ಥರ ಹಾಕೊಂಡ್ರು ಕೂಡ ಒಳ್ಳೆ ಇದೆ ಅಂತ ಅನಿಸುತ್ತೆ. ನೋಡಿ, ಈ ಥರ ಹಾಕೊಂಡ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದೆಲ್ಲ ಕಾಪರ್ ಇಯರಿಂಗ್ಸ್ ಆಗಿರೋದ್ರಿಂದ ನಿಮಗೆ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಮತ್ತು ಇದರ ರೇಟ್ ಕೇಳೋದಾದರೆ ಒಂದು ಸೆಟ್ಗೆ 250 ಆಗುತ್ತೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂತಹ ಒಂದು pendant with long pearl chain with ಇಯರಿಂಗ್ಸ್ನ ತಗೊಬಂದಿನಿ. ನೋಡಿ, ಪೆಂಡೆಂಟ್ನ ಎಷ್ಟು ಹೊಗಳಿದ್ರು ಸಾಲದು ಸ್ನೇಹಿತರೆ, ಸಖತ್ತಾಗಿದೆ. ಕೆಳಗಡೆ ನೋಡಿ, ಪರ್ಲ್ ಇದೆ. ಆನಂತರ ಆ ಕಡೆ ಈ ಕಡೆ ಸ್ಟೋನ್ಗಳನ್ನು ಹಾಕಿ ತುಂಬಾ ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ. ವೈಟ್, ಪಿಂಕ್ ಮತ್ತು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಇನ್ನು ಲಕ್ಷ್ಮಿ ಫೇಸನ್ನು ನೋಡಿ, ಬೇರೆ ಏನು ಹೇಳಲ್ಲ ನಾನು. ಲಕ್ಷ್ಮಿ ಫೇಸನ್ನು ನೋಡಿ, ಎಷ್ಟು ಕಾರ್ವಿಂಗ್ ವರ್ಕ್ ಮಾಡಿದ್ದಾರೆ ಅಂತ. ಆ ಕಡೆ ಈ ಕಡೆ ಬಂದು ಆನೆಗಳು ಆ ಸೊಂಡಲನ್ನು ಎತ್ಕೊಂಡಿರೋ ತರಹ ಮಾಡಿದ್ದಾರೆ. ಸಖತ್ತಾಗಿದೆ. ಮತ್ತು ಕಮಲದ ಮೇಲೆ ಲಕ್ಷ್ಮಿ ಕೂತಿರೋ ಥರ ಮಾಡಿದ್ದಾರೆ. ಎಕ್ಸಲೆಂಟ್ ಆಗಿದೆ. ಪೆಂಡೆಂಟ್ ಅಂತೂ ಹೈಲೈಟ್ ಆಗಿದೆ. ಕ್ರೀಮಿಶ್ ಕಲರಲ್ಲಿ ಮಾಡಿದ್ದಾರೆ, 2 ಗ್ರಾಮ್ ಗೋಲ್ಡು. ಮತ್ತು ಇನ್ನು ನಮ್ಮ ಒಂದು ಪರ್ಲ್ ಚೈನ್ಗಳ ಬಗ್ಗೆ ಅಂತ ಹೇಳಲೇಬೇಕು. ನಮ್ಮದೆಲ್ಲನೂ ಟ್ಯಾಗ್ಡ್ ಪರ್ಲು ಸ್ನೇಹಿತರೆ. ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು ಅಥವಾ ಏನು ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಇಯರಿಂಗ್ಸು ಸಖತ್ತಾಗಿದೆ. ರೇಟ್ ಕೇಳೋದಾದರೆ ಜಸ್ಟ್ 1300ಗೆ ಕೊಡ್ತಾ ಇದ್ದೀವಿ with all over Karnataka free shipping. ಮತ್ತು ಪರ್ಲು ಎಕ್ಸಾಕ್ಟ್ 30 ಇಂಚಸ್ ಇದೆ. ಒರಿಜಿನಲ್ ಪರ್ಲ್ಗೂ ಇದಕ್ಕೂ ಏನು ವ್ಯತ್ಯಾಸನೇ ಗೊತ್ತಾಗೋದಿಲ್ಲ. ಇನ್ನು ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಇದೆ. ಇಯರಿಂಗ್ಸು ನೋಡಿ, ಲಕ್ಷ್ಮಿ ಇಯರಿಂಗ್ಸ್ ಏನೇನೆ ಸುತ್ತಲೂ ಕೂಡ ಆರ್ಚ್ ಟೈಪಲ್ಲಿ ಪರ್ಲನ್ನು ಹಾಕಿದ್ದಾರೆ. ಮತ್ತು ಸ್ಟೋನ್ ವರ್ಕ್ ನೋಡಿ, ಸಕ್ಕತ್ತಾಗಿದೆ ಅಲ್ಲ? ಇವೆಲ್ಲ ಪುಷಪ್ ಟೈಪು ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ. ಮತ್ತು ಸ್ನೇಹಿತರೆ, ನಿಮಗೆ ಇಲ್ಲ ನನಗೆ ಬರೀ ಇಯರಿಂಗ್ಸ್ ಬೇಕಂದ್ರೂ ಸಿಗುತ್ತೆ, ಇಲ್ಲ ಬರೀ ಫುಲ್ ಸೆಟ್ ಬೇಕಂದ್ರೂ ಸಿಗುತ್ತೆ, ಇಲ್ಲ ಬರೀ ನನಗೆ ಪರ್ಲ್ ಮತ್ತು ಪೆಂಡೆಂಟ್ ಬೇಕಂದ್ರೂ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನೆಕ್ಲೆಸ್ನ ತೊಗೊಂಬಂದಿನಿ. ಸಖತ್ತಾಗಿದೆ. ನಮ್ಮಲ್ಲಂತೂ ದೀಸಾ ಫ್ಯಾಷನಲ್ಲಿ ಪ್ರತಿ ದಿವಸ 7ರಿಂದ 8 ಹೊಸ ಹೊಸ ಪ್ರಾಡಕ್ಟ್ನ ತೋರಿಸ್ತಾನೆ ಇರ್ತೀವಿ. ನೀವು ಅಪ್ಡೇಟ್ ನೋಡ್ತಾ ಇರ್ಬೇಕಷ್ಟೇ. ಸಖತ್ತಾಗಿದೆ ಕ್ವಾಲಿಟಿ. 2 ಗ್ರಾಮ್ ಗೋಲ್ಡ್ದು, ಕ್ರೀಮಿಶ್ ಕಲರ್ ಇದೆ. ಪೆಂಡೆಂಟ್ ನೋಡ್ತಾ ಇರ್ಬೋದು. ಇದರಲ್ಲಿ ಪೆಂಡೆಂಟೇ ಹೈಲೈಟ್ ಸ್ನೇಹಿತರೆ. ನೋಡಿ, ಕೆಳಗಡೆ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಆ ನಂತರ ವೈಟ್ ಸ್ಟೋನ್ ಇದೆ. ನಂತರ ಡಾರ್ಕ್ ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಆ ನಂತರ ವೈಟ್ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಮಿಡ್ಲಲ್ಲಿ ಒಂದು ದಪ್ಪದು ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ನೋಡಿ, ಪೀಕಾಕ್ನ ಹೆಂಗೆ ಮಾಡಿದ್ದಾರೆ ಅಂತ. ಸಖತ್ತಾಗಿದೆ ಪೆಂಡೆಂಟು. ಅದಕ್ಕೆ ಬ್ಯೂಟಿಫುಲ್ ಆಗಿರುವಂತಹ ಕಾಪರ್ ಚೈನನ್ನು ಕೊಟ್ಟಿದ್ದಾರೆ. ಕಾಪರ್ ಚೈನ್ಗೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಯಾವುದೇ ಕಾರಣಕ್ಕೆ ಡ್ಯಾಮೇಜ್ ಆಗೋದು ಅಥವಾ ಕಲರ್ ಶೇಡ್ ಆಗುವಂತಹ ಚಾನ್ಸಸ್ಸೇ ಇಲ್ಲ. ನೋಡಿ, ನಾನೇ ಎಷ್ಟು ಟೈಟಾಗಿ ಅಮ್ಕಿ ತೋರಿಸ್ತಾ ಇದ್ದೀನಿ. ಕ್ವಾಲಿಟಿ ಅಮೇಝಿಂಗ್ ಆಗಿದೆ ಮತ್ತು ಸ್ಮೂತ್ ಆಗಿದೆ. ನೋಡಿ, ಸ್ನೇಕ್ ಚೈನ್ ಥರ ಇದೆ ಪಟ್ಟಿ. ಸಖತ್ತಾಗಿದೆ ಕ್ವಾಲಿಟಿ ಅಂತೂ. ಮತ್ತು ಇದರ ರೇಟ್ ಕೇಳೋದಾದರೆ just 350, 2 years warranty, all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ಇದಕ್ಕೆ ಎಕ್ಸ್ಟ್ರಾ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ.